Welcome back to NJ Hegde Creations. Friends, ಇವತ್ತು ನಾವು Pudina Kabab ಹೇಗೆ ಮಾಡೋದಂತ ನೋಡೋಣ. ನಾನು ನನ್ನ ಹಿಂದಿನ ವೀಡಿಯೋದಲ್ಲೆಲ್ಲ ಕಬಾಬ್ ತುಂಬ ಮಾಡಿದ್ದೇನೆ, ಅಂದರೆ ಗಾರ್ಲಿಕ್ ಕಬಾಬ್ ಇರ್ಬೋದು, ಬೇರೆ ಮಾಮೂಲು ಕಬಾಬು ಎಲ್ಲ. ಇವತ್ತು ನಾನು ಪುದೀನ ಹಾಕಿ ತುಂಬಾ ಚೆನ್ನಾಗಿ ಹೆಲ್ದಿಯಾಗಿ ಮಾಡೋಣ. ನೋಡಿ, ನಾನಿಲ್ಲಿ ಅದಕ್ಕೆ 1.5 kg chicken ತಗೊಂಡಿದ್ದೀನಿ. ನಾನು ದೊಡ್ಡ ಸೈಜೇ ತಗೋಬೇಕು, ಯಾಕಂದರೆ ಕಬಾಬಿಗೆ ನಾವು ಸ್ವಲ್ಪ ದೊಡ್ಡ ಸೈಜೇ ತಗೊಂಡ್ರೆ ಅದು ಕಬಾಬ್ ಸೈಜ್ ಅಂತ ಹೇಳಿದರೆ ಅವ್ರು ಮಾಡಿಕೊಡ್ತಾರೆ. ಇದು ಸ್ಕಿನ್ ಕೂಡ ಇದೆ ಇದರಲ್ಲಿ, ನಾನು ಸ್ಕಿನ್ ತೆಗೆದಿದ್ದೇನೆ. ಆಮೇಲೆ ಅದಕ್ಕೆ ನಾನು ಸ್ವಲ್ಪ ಅರಿಶಿನ, ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ನೀರಲ್ಲಿ ಚೆನ್ನಾಗಿ ಒಂದು 2-3 ಸಲ ನಾವು ತೊಳಿಬೇಕು. ಯಾಕಂದರೆ ಅದರದ್ದೊಂದು ವಾಸನೆ ಇರುತ್ತಲ್ಲ, ಅದು ವಾಸನೆ ಹೋಗುತ್ತೆ ನಾವು ಅರಿಶಿನ ಮತ್ತು ಉಪ್ಪು ಹಾಕಿ ತೊಳೆದರೆ. ಯಾವಾಗಲೂ ಇದೊಂದು ನೆನಪಲ್ಲಿಟ್ಕೊಳ್ಳಿ, ಯಾಕಂದರೆ ಕೆಲವರಿಗೆ ಅದು ಸ್ಮೆಲ್ ಬರುತ್ತೆ ಸ್ಮೆಲ್ ಬರುತ್ತೆ ಅಂತ ಹೇಳ್ತಾರಲ್ಲ. ನೋಡಿ, ಈಗ ತೊಳೆದಾಯಿತು. ನಾನು ಅದನ್ನು ಸ್ಕಿನ್ ಔಟ್ ಮಾಡಿದ್ದೇನೆ. ಇವಾಗ ದೊಡ್ಡ ದೊಡ್ಡ ಪೀಸೇ ತಗೊಂಡ್ರೆ ಒಳ್ಳೆಯದು, ಲೆಗ್ ಪೀಸು, ಆಮೇಲೆ ಚೆಸ್ಟ್ ಇದ್ದೆಲ್ಲ. ನಾನಿಲ್ಲಿ ಪುದೀನ ಮಾತ್ರ ಅಲ್ಲ, ಮತ್ತು ಕಬಾಬ್ ಪೌಡರ್ ಕೂಡ ಯೂಸ್ ಮಾಡಿದ್ದೇನೆ. ನೋಡಿ, ನಾವು ಪುದೀನ ಒಂದು ಅರ್ಧ ಕಪ್ಪು ತಗೊಂಡಿದ್ದೇನೆ. ಆಮೇಲೆ ಸ್ವಲ್ಪ ನೋಡಿ ಅರ್ಧ ಕಪ್ಪು ತುಂಬ ಚೆನ್ನಾಗಿರುವಂಥದ್ದು ತಗೊಳ್ಳಿ. ಅರ್ಧ ಇಂಚು ಶುಂಠಿ, ಆಮೇಲೆ ಒಂದು ಬೆಳ್ಳುಳ್ಳಿ, ಒಂದು 3 ಹಸಿಮೆಣಸು ತಗೊಂಡಿದ್ದೇನೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಅಂದರೆ ಹಸಿಮೆಣಸು ನಿಮಗೆ ಬೇಕಾದರೆ ಜಾಸ್ತಿ ಹಾಕೋಬೋದು, ಆದರೆ ನಾನಿಲ್ಲಿ ಅದರದ್ದು ಕಬಾಬ್ ಪೌಡರ್ ಕೂಡ ಹಾಕಿದ್ದೇನಲ್ಲ, ಅದರಿಂದ ಸ್ವಲ್ಪ ನಾನು ಕಡಿಮೆ ತಗೊಂಡಿದ್ದೇನೆ. ಇವಾಗ ಅದನ್ನೆಲ್ಲ ನಾವು ಗ್ರೈಂಡ್ ಮಾಡ್ಕೋಬೇಕು. ಅಂದರೆ ಕಬಾಬ್ ಪೌಡರ್ನಲ್ಲ, ಬೇರೆ ಅದನ್ನು. ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಆಮೇಲೆ ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ನೀರು ಹಾಕ್ಕೊಂಡು, ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಆಮೇಲೆ ನೋಡಿ, ನಾನು ಇಲ್ಲಿ ಕಬಾಬ್ ಪೌಡರ್ ತೊಗೊಂಡಿದ್ದೇನಲ್ಲ, 100 ಗ್ರಾಮ್ ತೊಗೊಂಡಿದ್ದೇನೆ. ಅದಕ್ಕೆ 2 ಚಮಚ ಕಡಲೆ ಹಿಟ್ಟು ಹಾಕ್ತಾಯಿದ್ದೇನೆ. ಹಾಗೆಯೇ ಒಂದು 3 ಚಮಚ ಕಾರ್ನ್ಫ್ಲೋರ್ ಕೂಡ ಹಾಕ್ಕೋಬೇಕು. ಕಾರ್ನ್ಫ್ಲೋರು ಮೈದಾ ಬೇಕಾದರೂ ಹಾಕ್ಕೋಬೋದು ನೀವು, ನಾನಿಲ್ಲಿ ಮೈದಾ ಹಾಕ್ತಾಯಿಲ್ಲ. ಅವನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ನಾನಿಲ್ಲಿ ಮೊಟ್ಟೆ ಹಾಕ್ತಾಯಿಲ್ಲ, ಇಷ್ಟೇ ಸಾಕು. ಯಾಕಂದರೆ ಇದು ಸ್ವಲ್ಪ ಮಿಕ್ಸ್ ಆದಮೇಲೆ ಇದಕ್ಕೆ ನಾವು ಗ್ರೈಂಡ್ ಮಾಡಿದ ಮಸಾಲೆ ಹಾಕಿದರೆ ಆಯಿತು. ಅದರಲ್ಲಿ ನೀರಿರುತ್ತಲ್ಲ, ಆಮೇಲೆ ನೀರು ನೋಡ್ಕೊಂಡು ಬೇಕಾದರೆ ಜಾಸ್ತಿ ನೀರು ಮಾಡುವ ಅಗತ್ಯ ಇಲ್ಲ, ಯಾಕಂದರೆ ಕೋಳಿಯಲ್ಲಿ ಕೂಡ ಸ್ವಲ್ಪ ನೀರಿರುತ್ತೆ. ನಾವು ಸ್ವಲ್ಪ ನೀರನ್ನು ತೆಗೆದ್ರೂ, ನಾನು ಹಿಂದಿನ ಕೆಲವೊಂದು ವೀಡಿಯೋದಲ್ಲಿ ಕಬಾಬ್ ಮಾಡೋದನ್ನು ನಾನು ಬೇಯಿಸಿ ಅದನ್ನು ಮಾಡಿದ್ದನ್ನು ತೋರಿಸಿ, ಅರ್ಧ ಬೇಯಿಸಿ ತೋರಿಸಿದ್ದೆ. ಯಾಕಂದರೆ ಅದು ನೀರೆಲ್ಲ ಹೋಗುತ್ತೆ ಅಂತ. ಅದು ಕೂಡ ಚೆನ್ನಾಗಾಗುತ್ತೆ. ನೀವು ಇವತ್ತು ಬೇಯಿಸಿ ತೋರಿಸ್ತಾ ಇಲ್ಲ, ಹಾಗೆ ತೋರಿಸ್ತಾ ಇದ್ದೇನೆ. ನೋಡಿ, ಅದನ್ನು ಮಸಾಲೆಯನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ ನಾನಿವಾಗ. ಕೆಲವರು ಇದಕ್ಕೆ ಮೊಸರೆಲ್ಲ ಹಾಕೋತಾರೆ, ಮೊಸರೆಲ್ಲ ಹಾಕೋ ಅಗತ್ಯ ಇಲ್ಲ. ನೋಡಿ, ಇವಾಗ ನಾನು ಹಾಗೆ ಚಿಕನ್ ಪೀಸೆಲ್ಲ ಹಾಕ್ತಾಯಿದ್ದೇನೆ. ನಾವು ಸ್ವಲ್ಪ ಅದನ್ನು ಮ್ಯಾರಿನೇಟ್ ಮಾಡಬೇಕು, ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿದರೆ ಸಾಕು. ನಾನಿವಾಗ ಅದರ ಮೇಲ್ಗಡೆ ಸ್ವಲ್ಪ ಪುದೀನ ಸೊಪ್ಪು ಕೂಡ ಹಾಕೋತಾ ಇದ್ದೇನೆ.
ಒಂದು 10 ನಿಮಿಷ, ಒಂದು ಅರ್ಧ ಗಂಟೆ ಆದ ನಂತರ ಒಂದು ಕಡೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ತುಂಬ ಬಿಸಿ ಆಗಬೇಕು. ನೋಡಿ, ನಾನು ಫ್ರೈ ಬೇಕಾದರೆ ಸ್ವಲ್ಪ ಪುದೀನ ಕೂಡ ಹಾಕೋತಾ ಇದ್ದೇನೆ. ಹಾಗೆಯೇ ಸ್ವಲ್ಪ ಒಂದು 2 ಚಮಚ ಕಾರ್ನ್ಫ್ಲೋರ್ ಕೂಡ ಹಾಕ್ತಾ ಇದ್ದೇನೆ. ಕಾರ್ನ್ಫ್ಲೋರ್ ಇವಾಗ ಕೂಡ ಯಾಕೆ ಹಾಕ್ತಾ ಇದ್ದೇನೆ ಅಂದರೆ ಅದು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನಾವು ಫ್ರೈ ಮಾಡಬೇಕಾದ್ರೆ ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕೋಬೇಕು. ಕೆಲವೊಮ್ಮೆ ಕಾರ್ನ್ಫ್ಲೋರನ್ನು ನಾವು ಅದನ್ನೇ ಸ್ವಲ್ಪ ಮಿಕ್ಸ್ ಮಾಡಿದರೂ ಆಗುತ್ತೆ. ಅಂದರೆ ಒಂದೊಂದನ್ನೇ ತೆಗೆದು ಮಾಡಿದರೆ ಸ್ವಲ್ಪ ಇದು ಕೆ ಕೆ ಅಂತ ಏನದು KFC chicken ಥರ ಬರುತ್ತೆ ಅದು. ನಾನಿದನ್ನು ಸ್ವಲ್ಪ ಹಾಕಿದ್ದು, ಇವಾಗ ಅದು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನಾವೊಂದು 3-4 ನಿಮಿಷ ಹಾಗೆ ಬಿಡಬೇಕು, ಕೂಡಲೇ ಅದನ್ನು ಮಗುಚಬಾರ್ದು. 4 ನಿಮಿಷ ಆದಮೇಲೆ ಮಗುಚಿದ್ರೆ ಆಯಿತು. ಅಂದರೆ ತುಂಬ ಎಣ್ಣೆ ಮಾತ್ರ ತುಂಬ ಕಾದಿರಬೇಕು, ಹಾಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಆಮೇಲೆ ಸ್ವಲ್ಪ ಬೆಂದ ಮೇಲೆ ನಾವು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಆಯಿತು. ಒಂದು 10-12 ನಿಮಿಷದಲ್ಲಿ ನಮ್ಮದು ಚಿಕನ್ ಕಬಾಬ್ ರೆಡಿ ಆಗುತ್ತೆ. ನೋಡಿ, ಆಲ್ರೆಡಿ ಇದಾಗ್ತಾ ಉಂಟು. ನಾವು ಅದಕ್ಕೆ ಒಂದು ಪಿನ್ನಲ್ಲಿ ಕೂಡ, ಪಿನ್ ಅಂದರೆ ಒಂದು ಫೋರ್ಕಲ್ಲಿ ಕುತ್ತಿ ನೋಡ್ಬೋದು ಬೇಕಾದರೆ. ಅಂದರೆ ಅದನ್ನು ಚುಚ್ಚಿ ನೋಡಿದರೆ ಬೇಯುತ್ತಾ ಅಂತ, ಬೆಂದಿದೆಯಾ ಅಂತ ಗೊತ್ತಾಗುತ್ತೆ. ಸರಾಗವಾಗಿ ಒಳಗೆ ಹೋದರೆ ಅದು ಬೆಂದಿದೆ ಅಂತ ಅರ್ಥ. ನೋಡಿ, ಇದು ಆಯ್ತು. ಇವಾಗ ತುಂಬ ಕ್ರಿಸ್ಪಿಯಾಗಿರುತ್ತೆ. ಆದರೆ ನಾವು ಯಾವಾಗಲೂ ಇದು ಫ್ರೈ ಮಾಡಿದ್ದನ್ನು ಬಿಸಿ ಬಿಸಿಯಾಗಿರುವಾಗಲೇ ಕೊಡಬೇಕು. ಹಾಗೆ ನೋಡಿ, ಉಳಿದದ್ದನ್ನು ಕೂಡ ಹಾಗೆ ಮಾಡಿದರೆ ಆಯಿತು. ನಾವೇನು ಗ್ರೈಂಡ್ ಮಾಡೋದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ, ಆಮೇಲೆ ಉಪ್ಪು ಇದನ್ನೆಲ್ಲ ಹಾಕಿದರೆ ಆಯ್ತು. ನೋಡಿ, ನಮ್ಮದು ಕಬಾಬ್ ರೆಡಿ ಆಯಿತು, ಪುದೀನ ಕಬಾಬ್. ಒಮ್ಮೆ ನೀವು ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಆಗುತ್ತೆ ಅಂತ ನೀವೇ ಹೇಳ್ತೀರಾ.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ. NJ Hegde creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುದು. ಜಾರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಅಕೇತ ಬೆಲ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.